ಉದ್ಘಾಟನೆಯನ್ನ ನಡೆಸಿಕೊಡ್ತಾ ಇರುವಂತಹ ಎಲ್ಲ ಗಣ್ಯರಿಗೆ ನಮ್ಮ ಜನಪ್ರಿಯ ಶಾಸಕರಿಗೆ ಹಾಗೂ ವೇದಿಕೆಯಲ್ಲಿ ಅಂತ ಗಣ್ಯರಿಗೂ ಸಹ ನಾವು ವಂದನೆಗಳನ್ನ ಸಲ್ಲಿಸುತ್ತಿದ್ದೀವಿ ಮುಂದಿನ ಕಾರ್ಯಕ್ರಮ ಪಾರಿಬಾಳವನ್ನ ನಾವು ಹಾಡು ಬಿಡುವುದರ ಮೂಲಕ ಒಂದು ಉದ್ಘಾಟನೆಯನ್ನ ಮತ್ತೊಂದು ಸಾರಿ ನಾವು ಉದ್ಘಾಟನೆಯನ್ನ ಮಾಡ್ತಾ ಇದೀವಿ ಪಾರಿಬಾಳವನ್ನ ಉದ್ಘಾಟನೆಯನ್ನ ಎಲ್ಲ ಗಣ್ಯರು ಸೇರಿಸಿ ಪಾರಿಬಾಳವನ್ನ ಹಾಡು ಬಿಡುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಂದು ರೀತಿಯಲ್ಲಿ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡುತ್ತೀವಿ ಒಂದು ನೀರು ಈಗಾಗಲೇ ಕ್ರೀಡಾ ಜ್ಯೋತಿಯಿಂದ ಉದ್ಘಾಟನೆ ಮಾಡಲಾಗಿದೆ ಅದಾದ್ಮೇಲೆ ಗಿಡಕ್ಕೆ ನೀರನ್ನು ಹಾಕುವುದರ ಮೂಲಕ ಉದ್ಘಾಟನೆ ಮಾಡಲಾಗಿದೆ ಅದ ನಂತರ ಈಗ ಪಾರಿವಾಳವನ್ನ ಹಾಡು ಬೀಳುವುದರ ಮೂಲಕ ನಾವು ಉದ್ಘಾಟನೆಯನ್ನ ಮಾಡುತ್ತಿದ್ದೇವೆ ಮತ್ತು ಇಪ್ಪತ್ತಾರನೇ ಸಾಲಿನ ಪದವಿ ಮೂರು ಕಾಲೇಜಿನ ವಿದ್ಯಾರ್ಥಿಗಳ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನ ಉದ್ಘಾಟನೆಗೆ ನನಗೆ ಆಹ್ವಾನಿಸಿ ಉದ್ಘಾಟಕರಾಗಿ ಆಹ್ವಾನ ಇರ್ತಕ್ಕಂಥ ಎಲ್ಲ ನನ್ನ ತಾಲೂಕು ಮಟ್ಟದ ಕಾಲೇಜಿನ ಪ್ರಾಂಶುಪಾಲರಿಗೆ ಮತ್ತು ಪ್ರಾಧ್ಯಾಪಕರಿಗೆ ನಮಸ್ಕರಿಸುತ್ತಾ ವೇದಿಕೆ ಮೇಲೆ ನನ್ನ ಜೊತೆ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ರೋಟರಿ ಕ್ಲಬ್ ನಗಿರತಕ್ಕಂಥ ಎನ್ಆರ್ ಸತ್ಯವ್ರಿಗೆ ಹಾಗೂ ನಗರಸಭಾ ಸದಸ್ಯ ನಮ್ಮ ಸೋಮಣ್ಣ ಅವರವ್ರಿಗೆ ನಮ್ಮ ರಘು ಅವರಿಗೆ ಹಾಗೂ ವೇದಿಕೆ ಮೇಲೆ ಹಾಸೀನಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರಿಗೂ ಮಾಧ್ಯಮ ಮಿತ್ರಗೂ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಯರಿಗೆ ಒಂದ್ಸುತ್ತ ಈ ದಿನ ತುಂಬಾ ಸಂತೋಷವಾಗ್ತಾ ಇದೆ ಯಾಕೆಂತಂದ್ರೆ ಕಳೆದ ಬಾರಿ ಇದೇ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಏನು ಮಕ್ಕಳು ನನ್ನ ಪಾಠ ಕಲಿಸಿದಿರಿ ನಾನು ವೇದಿಕೆ ಮೇಲೆ ಇದ್ರೆ ಕೂಡ ನೀವು ಆಟ ಆಡ್ಕೊಂಡು ಕೂಗಾಡ್ಕೊಂಡು ಕೃತ ಆಡ್ಕೊಂಡು ಏನ್ ನಮ್ಮ ಸಂಸ್ಕೃತಿ ಎದ್ ತೋರಿಸಿದಿರಿ ಆ ಕಾರ್ಯಕ್ರಮಕ್ಕೆ ಬಂದಾಗ ತುಂಬಾ ನೋವಾಯ್ತು ಇವತ್ತಿನ ಬೆಳೆಯ ಮಕ್ಕಳೇ ಮುಂದಿನ ಪ್ರಜೆಗಳು ಇವತ್ತು ನಮ್ಮ ಸಂಸ್ಕೃತಿಯನ್ನ ನಮ್ಮ ವ್ಯಕ್ತಿತ್ವದ ತೋರಿಸುತ್ತೆ ಅನ್ನೋ ಕಾರಣಕೋಶವಾಗಿ ನಾನು ತುಂಬಾ ಅವಶ್ಯ ಬರ್ತಾರೆ ಮಾತಾಡ್ತೇವೆ ಆದ್ರೆ ಇವತ್ತಿನ ಶಿಸ್ತು ಮುಳುಭಾಗದ ಸಂಸ್ಕೃತಿ ಎತ್ತು ನಮ್ಗೆ ತೋರಿಸ್ತಾ ಇದೆ ಅಷ್ಟು ಚಂದ ಕೂತಿದ್ದು ನೀವೆಲ್ಲ ಎಲ್ಲ ಖಂಡಿತವಾಗ್ಲು ನಿಮ್ಗೆ ಗೊತ್ತಿರ್ಲಿ ಕಳೆದ ಒಂದು ಎಪ್ಪತ್ತೆಂಬತ್ತು ವರ್ಷಗಳ ಹಿಂದೆ ಯಾರಾದ್ರೂ ಹೆಣ್ಣು ಮನೆಗೆ ಹೋದಾಗ ಆ ಮನೆ ನೋಡ್ತಾ ಇಲ್ವಂತೆ ಆ ಹೆಣ್ಮಗಳು ಸಂಸ್ಕೃತಿ ನೋಡ್ತಿದ್ರು ಹೆಣ್ಮಗಳು ಏನ್ ಪಾಸ್ ಮಾಡ್ತೀವಿ ಅಂತಂದ್ರೆ ಹೆಣ್ಮಗಳು ಹೋಗ್ಬೇಕಾದ್ರೆ ಪರ್ಕೆ ಕಟ್ಟಿ ಹಾಕ್ತಿದ್ರಂತೆ ಆ ಪರ್ಕೆ ಕಟ್ಟಿ ಎತ್ತಿ ಪರ್ಕೆ ಚುಚ್ಚಿದ್ರೆ ಅವಳು ಪಾಸ್ ಆದಂಗೆ ಯಾಕೆಂತಂದ್ರೆ ಇವ್ರು ಸ್ವಲ್ಪ ಇದಲ್ಲ ಅಂತ ಲೆಕ್ಕ ಅಂತ ಸೊ ಆ ಮಠದಲ್ಲಿ ನಮ್ ತಾಲೂಕಿಗೆ ಯಾರಾದ್ರೂ ಬಂದಾಗ ನಮ್ ತಾಲೂಕುಗಳ್ ಬಂದಾಗ ಎಷ್ಟು ಚೆನ್ನಾಗಿದೆಪ್ಪ ತಾಲೂಕು ಅನ್ನೋದು ನಮ್ಮ ಮಕ್ಕಳು ನೋಡಿ ಬಹುಶಃ ಇವತ್ತು ನನಗೆ ತುಂಬಾ ಸಂತೋಷವಾಗ್ತಾ ಇದೆ ಎಲ್ಲಾ ಹೆಣ್ಮಕ್ಳು ಗಂಡ್ಮಕ್ಳು ಕೂಡ ತುಂಬಾ ದೂರ ಕೂತಿದ್ರಿ ಬೇರೆ ಪ್ರೇಮ ಎತ್ಕೊಂಡು ನಾವು ಈ ಕಾಲದಲ್ಲಿ ಎತ್ತಿ ಕೂತಿದ್ದೀರಿ ಇದು ನಿಮ್ಮ ನಿಮ್ಮ ನಮ್ಮ ಕಾಲೇಜಿಗೆ ಮತ್ತು ನಮ್ಮ ತಾಲೂಕಿಗೆ ನಮ್ಮ ಮನೆಗೆ ತೋರಿಸತಕ್ಕ ಒಂದು ವ್ಯಕ್ತಿತ್ವ ಅಂತ ಇವತ್ತು ಹೇಳ್ತಾ ಇದೆ ಇವತ್ತು ಏನು ತಾಲೂಕ್ ಮಟ್ಟದ ಒಂದು ನಾವೆಲ್ಲ ಗೆದ್ದು ಇಲ್ಲಿ ಗೆದ್ದಿರ್ತಕ್ಕಂಥ ಜಿಲ್ಲಾ ಮಟ್ಟಕ್ಕೆ ಹೋಗಿ ಜಿಲ್ಲಾ ಮಟ್ಟದಿಂದ ಸ್ಟೇಟ್ ಮಟ್ಟಕ್ಕೆ ಹೋಗಿ ದೊಡ್ಡ ಮಟ್ಟಕ್ಕೆ ನಮ್ ತಾಲೂಕ್ ಹೆಸರು ಬರ್ಲಿ ಅಂತ ನಾನ್ ಕೇಳ್ಕೊಳ್ತಾ ಇವತ್ತು ಸೋತಿರ್ತಕ್ಕಂಥ ನೆಕ್ಸ್ಟ್ ಏನು ಭಾಗವಹಿಸ ನಾವು ಸೋಲ್ತೀವಿ ಸೋಲು ಗೆಲುವು ಅನ್ನೋದು ನಮ್ಗೆ ಕಾಮನ್ನು ನಮ್ಗೆಲ್ಲ ಗೊತ್ತಿದೆ ಟೂ ತೌಸಂಡ್ ಏಟಿನ್ ಎಲೆಕ್ಷನ್ ಏಟ್ರ ಸೋತೆ ನಾನು ಆ ಸೋತೆ ಅಂದ್ಬಿಟ್ಟು ನಾನು ಮನೆಯಲ್ಲಿ ಕೂತಿಲ್ಲ ನೆಕ್ಸ್ಟ್ ಎಲ್ಲವರ್ಗೂ ಬಿಟ್ಟಿಲ್ಲ ಹಾಗೆ ಯಾರೇ ಸೋಲಿ ಜೀವನ್ದಲ್ಲಿ ಪಾಠ ಅಂತ ನಾವು ತಿಳ್ಕೊಂಡು ಮುಂದೆ ಏನೋ ದೊಡ್ಡದಾಗ ಅಂತ ತಿಳ್ಕೊಂಡು ದೊಡ್ಡ ಮಟ್ಟಕ್ಕೆ ಹೋಗೋದೇ ನಮ್ಮ ವ್ಯಕ್ತಿತ್ವ ಅಂತ ಹೇಳ್ತಾ ಇವತ್ತೇನು ಇವತ್ತು ಕ್ರಿಯಾ ಮಟ್ಟಕ್ಕೆ ನನ್ನ ಹತ್ರ ಬಂದು ಕೇಳಿದಾಗ ಇವತ್ತು ನೀವು ಉದ್ಘಾಟನೆಗೆ ಬರ್ಬೇಕು ಸರ್ ಅಂದಾಗ ಮಕ್ಕಳು ಮಧ್ಯಾಹ್ನ ಏನ್ ಊಟ ಮಾಡ್ತಾರೆ ಅಂತ ಕೇಳೋದು ಇಲ್ಲ ಸರ್ ಮಧ್ಯಾಹ್ನ ವ್ಯವಸ್ಥೆ ಮಾಡಿದ ಅಂತ ಸೊ ನಡು ಕಡೆಯಿಂದ ತಾಲೂಕಿನ ಎಲ್ಲಾ ಮಕ್ಕಳು ಕೂಡ ಆರ್ನೂರು ಜನ ಮಕ್ಕಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಿ ಯಾವುದೇ ಕಾರಣಕ್ಕೂ ಮಕ್ಕಳು ಹಸುರದು ಮಕ್ಕಳಿಗೆ ಪೆಂಡಲ್ ವ್ಯವಸ್ಥೆ ಯಾಕಂದ್ರೆ ನನ್ನ ನನ್ನ ಮುಖ್ಯ ಉದ್ದೇಶ ಈ ಒಂದು ಮುಳಬಾಗಲ್ ತಾಲೂಕಿನ ಶೈಷಿಕ ಕ್ಷೇತ್ರಕ್ಕೆ ಮಾತ್ರ ನಾನು ತುಂಬಾ ಕೊಡ್ತೀನಿ ಎಲ್ಲಾ ಕ್ಷೇತ್ರ ಕೂಡ ಒತ್ಕೊಡ್ತೀವಿ ವಿಶೇಷವಾಗಿ ಕೂಡ ಈ ಮಕ್ಕಳಿಗೆ ನಾವು ಯಾಕಂದ್ರೆ ಇವತ್ತು ನನಗೆ ಸಿಗ್ತಿರ್ತಕ್ಕಂಥ ವ್ಯವಸ್ಥೆ ನನ್ನ ಮಕ್ಕಳು ಸಿಗ್ಬೇಕು ನನ್ನ ಉದ್ದೇಶ ಅದರಿಂದ ನಾನು ಕೂಡ ಸೆಷ್ಯನಲ್ಲಿ ಮಕ್ಕಳು ನಾನು ಜಾಸ್ತಿ ಕಿತ್ತಾಡ್ತಾ ಇದ್ದೀನಿ ಇವತ್ತು ಡಿಗ್ರಿ ಕಾಲೇಜ್ ಇರ್ಬೋದು ಪಿ ಯು ಕಾಲೇಜ್ ಇರ್ಬೋದು ಎಲ್ಲ ಮಟ್ಟಕ್ಕೆ ಒಳ್ಳೆ ಒಂದು ಮಟ್ಟಕ್ಕೆ ಬಂದು ಇವತ್ತು ಮುಳಭಾಗ ತಾಲೂಕಿನ ನಾವು ದೊಡ್ಡ ಮಟ್ಟಕ್ಕೆ ಯಾವುದೋ ಒಂದು ಅಧಿಕಾರಿ ಇಲ್ಲಿ ಹೋದಾಗ ಅವ್ರು ಐ ಎ ಎಸ್ ಐ ಎಸ್ ಐ ಪಿ ಎಸ್ ಆಗಿ ಮತ್ತೆ ವಾಪಸ್ ಬಂದಾಗ ಈ ತಾಲೂಕಿಗೆ ಕೊಡ್ತಕ್ಕಂತ ದೊಡ್ಡ ಗೌರವ ಅಂತ ಹೇಳ್ತಾ ಇವತ್ತು ಎಲ್ಲ ಮಕ್ಕಳು ಕೂಡ ಈಗಾಗಲೇ ಲೇಟ್ ಆಗಿದೆ ಕ್ರೀಡೆಯನ್ನ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಉತ್ಸಾಹಕಾರರಾಗಿ ಒಳ್ಳೆ ನಾನು ಇವತ್ತು ಒಂದು ಮಾತಾ ಕೇಳ್ತಾ ಇದೀನಿ ಇದು ಹೋಗ್ತಾ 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 ಹೋಗ್ತಾವ್ ಏನಾಗ್ತದೆ ಕ್ರೀಡೆ ಹೋಗ್ತಾ ಇದೆ ಇವತ್ತು ಹಳೆ ಕಾಲದ ಕಬಡ್ಡಿ ಇರ್ಬೋದು ಖೋಖೋ ಇರ್ಬೋದು ಎಲ್ಲ ಹೋಗ್ತಾ ಇದೆ ವಾಲಿಬಾಲ್ ಎಲ್ಲ ಹೋಗ್ತಾ ಇದೆ ಪ್ರತಿನಿತ್ಯ ಕೂಡ ಒಬ್ಬ ಮನುಷ್ಯ ಚೆನ್ನಾಗಿರ್ಬೇಕಾದ್ರೆ ಸಾಹುಕಾರ ದುಡ್ಡಿದ್ದು ಸಾಹ್ಕಾರ ಆಗಲ್ಲ ಪ್ರತಿನಿತ್ಯ ಒಂದು ದಿವಸ ಯಾರು ತನ್ನ ಕ್ರೀಡೆದಲ್ಲಿ ಒಂದು ನಾವು ತೊಳಸ್ಕೊಂತೀವಿ ವ್ಯಾಯಾಮದಲ್ಲಿ ತೊಳಸ್ಕೊಂತೀವಿ ಬಹುಶಃ ಅವನಿಗೆ ದೊಡ್ಡ ಒಂದು ಸಾಹಕಾರ ಪದ ಸಿಗುತ್ತೆ ಅದು ಏನಂತಂದ್ರೆ ಆರೋಗ್ಯ ಆರೋಗ್ಯ ಇವತ್ತು ಎಲ್ಲಾ ಕಡೆ ಹುಡುಕ್ರೆ ಆರೋಗ್ಯ ಸಿಗ್ತಾ ಎಲ್ಲಾ ಕಡೆ ಆರೋಗ್ಯ ಹೋಗ್ತಾ ಇದೆ ಸೊ ಅದ್ರಂದ್ರೆ ದೈನಂದಿನ ಚಟುವಟಿಕೆ ಯಾರು ಒಂದು ಗಂಟೆ ಕಾಲ ತನ್ನ ವೈಯಕ್ತಿಕವಾಗಿ ಕೆಲಸ ಕೊಡ್ತಾರೆ ಅವ್ರು ದಯವಿಟ್ಟು ಮುಂದಿನ ದಿವಸ ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ ಅಂತ ಹೇಳ್ತಾ ಇವತ್ತು ನಾವೆಲ್ಲ ಕೂಡ ನಾವೆಲ್ಲ ಕೂಡ ನಾವೆಲ್ಲ ಹಳ್ಳಿಗಡ್ಡೆ ಪ್ರದೇಶದವರು ಹಳ್ಳಿಗಡ್ಡೆ ಪ್ರದೇಶದವ್ರು ದಯವಿಟ್ಟು ನಮ್ಮ ಒಂದು ನಮ್ಮ ವಾಸ್ತವಿಕ ಸ್ಥಿತಿಯನ್ನ ನಮ್ಮ ಸಂಪ್ರದಾಯಕ್ಕೆವನ್ನ ಯಾವತ್ತು ನಾವು ಬಿಡಬಾರ್ದು ಕ್ರೀಡೆಗಳಲ್ಲಿ ಭಾಗವಹಿಸ್ಬೇಕು ಕ್ರೀಡೆಗಳಲ್ಲಿ ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮ ಅಂತ ಹೇಳ್ತಾ ನನ್ನ ಅಮಿತಿಯು ನಾಲ್ಕು ಯಾವತ್ತು ನನ್ನ ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ದಯವಿಟ್ಟು ನಿಮ್ಮ ನಿಮ್ಮ ಒಂದು ಪಿಯುಸಿ ಫಸ್ಟ್ ಪಿ ಯು ಸಿ ಸೆಕೆಂಡ್ ಸಿ ಟರ್ನಿಂಗ್ ಪಾಯಿಂಟ್ ಇವಾಗ ಇವತ್ತು ನಿಮ್ಮ ಟರ್ನಿಂಗ್ ಪಾಯಿಂಟ್ ಇದೆ ದಯವಿಟ್ಟು ಹೆಚ್ಚಿನ ಒತ್ತು ಕೂಡ ಕ್ರೀಡಾ ಎಷ್ಟು ಒತ್ತು ಕೊಡುತ್ತೆ ಅದಕ್ಕೆ ಹತ್ತು ಫಸ್ಟ್ ಒತ್ತು ಕೂಡ ನಿಮ್ಮ ವಿದ್ಯಾರ್ಥಿಗೆ ಅಂದ್ರೆ ನಿಮ್ಮ ಶೈಕ್ಷಣಿಕ ಒತ್ತು ಕೊಟ್ಟು ದೊಡ್ಡ ಮಟ್ಟಕ್ಕೆ ಹೆಸರು ಬರಲಿ ದೊಡ್ಡ ಮಟ್ಟಕ್ಕೆ ಲಿಸ್ ಬರಲಿ ಅಂತ ಕೇಳ್ಕೊಂತ ಎಲ್ಲ ಹೆಣ್ಮಕ್ಳಿಗೂ ಗಂಡ್ ಮಕ್ಕಳಿಗೂ ನನ್ನ ಕಡೆಯಿಂದ ಸುಭಾಷ್ ಚಲಿಸ ನಾನು ಮಾತು ಮುಗಿಸ್ಕೊಳ್ತಾ ಇದ್ದೀನಿ ಎಲ್ಲರೂ ಒಂದೇ